ನೋಡಿ ನೋಡಿ, ಫ್ರೆಶ್ ಮೀನು ಬರಲಿಕ್ಕೆ ಶುರುವಾಯಿತು ನೋಡಿ. ನಮಗೆ ಇವತ್ತು ಫ್ರೆಶ್ ಬಂಗುಡೆ ಮೀನು ಸಿಕ್ಕಿದೆ. ಯಜಮಾನರು ಒಂದು ಕೆ ಜಿ ಬಂಗುಡೆ ತಂದಿದ್ದಾರೆ. ನನ್ನ ಒಬ್ಬರು ವೀವರ್ ಕೇಳ್ತಿದ್ರು ಯಾವಾಗಲೂ ಬಂಗುಡೆ ಪನ್ನೊಪ್ಪು ಕರಿ ತೋರಿಸಿ ಅಂತ. ಹಾಗಾಗಿ ಇವತ್ತು ಬಂಗುಡೆ ಪನ್ನೊಪ್ಪು ಕರಿ ಮಾಡುವ ಅಂತಿದ್ದೇನೆ. ಈ ಹಸಿ ಹಸಿ ಬಂಗುಡೆ ನೋಡುವಾಗ ಎಲ್ಲರಿಗೂ ಫ್ರೈ ಒಂದು ಬೇಕೇ ಅಂತ ಆಸೆ ಆಗ್ತದಲ್ಲ, ಹಾಗೆ ನಮ್ಮನೇಲಿ ಫ್ರೈ ಕೂಡ ಬೇಕಂತೆ. ಹಾಗೆ ಒಂಬತ್ತು ಬಂಗುಡೆ ಇತ್ತು, ಐದು ಮೀನನ್ನು ಇವತ್ತು ನಾನು ಪನ್ನೊಪ್ಪು ಕರಿ ಮಾಡ್ತೇನೆ, ಮತ್ತು ನಾಲ್ಕು ಫ್ರೈ ಮಾಡುವ ಅಂತ. ಈಗ ಮಸಾಲೆಗೆ ಸಿಂಪಲ್ ಇದಕ್ಕೆ ಮಸಾಲೆ ಹಾಕಲಿಕ್ಕೆ, ಆದರೆ ರುಚಿ ಅಷ್ಟೇ ಸೂಪರಾಗಿರ್ತದೆ. ನನಗಂತೂ ತುಂಬ ಇಷ್ಟ. ಇದು ಜಿ ಎಸ್ ಪಿ ಸ್ಟೈಲಲ್ಲಿ ಮಾಡುವಂಥ ಪನ್ನೊಪ್ಪು ಕರಿ. ನಾನು ಸಣ್ಣದಿರುವಾಗೆಲ್ಲ ಜಾಸ್ತಿ D S G S P dishes ತಿಂತಿದ್ದೆ. ನನಗಂತೂ ಫೇವ್ರೆಟ್ ಅಂತಲೇ ಹೇಳ್ಬೋದು. ಕೆಲವು ಡಿಶಸ್ ಇದೆ ಅವರದ್ದು. ಹಾಗೆ ಇದಕ್ಕೆ ಖಾರಕ್ಕನುಸಾರವಾಗಿ ನಾನೊಂದು ಹನ್ನೆರಡು ಉದ್ದ ಮೆಣಸು ತಗೊಂಡಿದ್ದೇನೆ. ಹಾಗೆ ನಂದು ನಾಲ್ಕೈದು ಗಿಡ್ಡ ಮೆಣಸು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದೊಳ್ಳೆ ಕ್ರಿಸ್ಪಿ ಆಗಬೇಕು, ಲೋ ಫ್ಲೇಮಲ್ಲಿಟ್ಟು ಕ್ರಿಸ್ಪಿ ಆಗುವಷ್ಟು ಫ್ರೈ ಮಾಡಬೇಕು. ಆನಂತರ ಅದನ್ನು ಸೈಡಿಗಿಟ್ಟು ಒಂದು ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಹಾಕಿ, ಇದು ಸ್ವಲ್ಪ ಬಿಸಿ ಮುಟ್ಟಿದರೆ ಸಾಕು, ಇದು ಇದು ಆಗಬಾರ್ದು, ಕರಂಚಿ ಹೋಗಬಾರ್ದು. ಇದಕ್ಕೆ ಎಣ್ಣೆ ಕೂಡ ಬೇಕು ಅಂತಿಲ್ಲ, ಆ ಬಾಣಲೆಯಲ್ಲೇ ಪಸೆ ಇರ್ತದಲ್ಲ, ಅದೇ ಪಸೆಗೆ ಫ್ರೈ ಮಾಡಿದರೆ ಸಾಕು. ನೋಡಿ, ಇದನ್ನು ಫ್ರೈ ಮಾಡಿದ ನಂತರ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಇದು ಕ್ರಿಸ್ಪಿ ಇರಬೇಕು ಮೆಣಸು, ಮೆಣಸು ಮಾತ್ರ ಒಳ್ಳೆ ಫ್ರೈ ಆಗಬೇಕು. ಆನಂತರ ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಹಾಗೇನೆ ಪುಡಿ ಮಾಡಬೇಕು, ನೀರು ಹಾಕದೆ ಮೊದಲಿಗೆ. ನೋಡಿ, ಕ್ರಿಸ್ಪಿ ಆದರೆ ಒಳ್ಳೆ ಪುಡಿ ಆಗ್ತದೆ. ಆನಂತರ ಇದಕ್ಕೆ ಸ್ವಲ್ಪ ಅರ ಸ್ವಲ್ಪ ಅರಶಿನ, ಒಂದು ಕಾಲು ಸ್ಪೂನಷ್ಟು ಅರಶಿನ, ಆನಂತರ ಹುಣಸೆ ಹುಳಿ, ಹುಳಿ ಸ್ವಲ್ಪ ಇದಕ್ಕೆ ಕಡಕ ಹಾಕಬೇಕು.
ನಂತರ ಇದಕ್ಕೆ.
ನಿಮ್ಮ ಮೆಣಸಿನ ಅಂದಾಜಿಗೆ ನೋಡ್ಕೊಂಡು ಹುಳಿ ಹಾಕ್ಕೊಳ್ಳಿ. ನಾನಲ್ಲಿ ಇಲ್ಲಿ ಒಂದು ಸಣ್ಣ ಗಾತ್ರದ ಲಿಂಬೆ ಹುಳಿಯಷ್ಟು ಹುಳಿ ಹಾಕಿದ್ದೇನೆ. ಅದರಲ್ಲಿ ನೀರು ಹಾಕಿಟ್ಟಿದ್ದೇನೆ, ಯಾಕೆಂದರೆ ತುಂಬ ಕಸ ಇತ್ತು, ಸಿಪ್ಪೆ ನಾರೆಲ್ಲ, ಅದಕ್ಕಾಗಿ ನೀರಲ್ಲಿ ಹಾಕಿ ಹೀಗೆ ಹಾಕಿದ್ರಿಂದ ಗಾತ್ರ ತೋರಿಸ್ಲಿಕ್ಕೆ ಆಗಲಿಲ್ಲ. ಆನಂತರ ಇದನ್ನೆಲ್ಲ ಗ್ರೈಂಡ್ ಆದ ನಂತರ ಒಂದು ಪಾತ್ರೆಗೆ ಎಣ್ಣೆ ಕೂಡ ಜಾಸ್ತಿ ಇದಕ್ಕೆ ನೋಡಿ, ನಾನಿಲ್ಲಿ ಇಷ್ಟು ತೆಂಗಿನ ಎಣ್ಣೆ ಹಾಕಿದ್ದೇನೆ, ಒಂದು ಒಂದೂವರೆ ಸೌಟಷ್ಟು ತೆಂಗಿನ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಒಂದು ನಾಲ್ಕು ಬೀಜ ಮೆಂತೆ ಹಾಕಿ, ಆನಂತರ ಒಂದು ದೊಡ್ಡ ಈರುಳ್ಳಿ ಹಾಕಿದ್ದೇನೆ. ಅದನ್ನು ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿ, ಈ ಈರುಳ್ಳಿ ಒಳ್ಳೆ ಬೇಯಬೇಕು ಎಣ್ಣೆಯಲ್ಲಿ, ಒಳ್ಳೆ ಕಲರ್ ಬರಬೇಕು, ಕೆಂಪಾದರೂ ಆಗ್ತದೆ, ಅಷ್ಟು ಈ ಈರುಳ್ಳಿ ಬೇಯಬೇಕು. ಇದರಲ್ಲಿ ಮೇಯ್ನ್ ಟೇಸ್ಟ್ ಕೊಡೋದೇ ಈ ಎಣ್ಣೆ ಮತ್ತು ಈ ಈರುಳ್ಳಿ, ಅದೇ ನಮಗೆ ಸ್ಪೆಷಲ್ ಆಗಿ ಟೇಸ್ಟ್ ಕೊಡೋದು. ಈರುಳ್ಳಿ ಬೇಯುವಷ್ಟು ಹೊತ್ತರಲ್ಲಿ ಬಂಗುಡೆ ಕಟ್ಸಾದರೂ ಹಾಕ್ಬೋದು, ಅಥವಾ ತುಂಡು ಮಾಡಿದ್ರೆ ತುಂಡು ತುಂಡು ಕೂಡ ಮಾಡ್ಬೋದು. ನಾನಿಲ್ಲಿ ತುಂಡು ಮಾಡಿದ್ದೇನೆ. ಆನಂತರ ಇದಕ್ಕೆ ನಾವು ಮಸಾಲ ಪೇಸ್ಟ್ ಮಾಡಿ ಇಟ್ಟಿದ್ದೇವೆ ನೋಡಿ, ಅದನ್ನು ಹಾಕಿ ಈ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಬೇಕು ಅದನ್ನು. ಈ ಎಣ್ಣೆಲ್ಲ ಸೈಡಿಗೆ ಇಟ್ಟ ನಂತರ ಇದಕ್ಕೆ ಸ್ವಲ್ಪ ನೀರು ಸೇರಿಸಲಿಕ್ಕೆ, ಜಾಸ್ತಿ ನೀರು ಹಾಕಿ ತೆಳು ಮಾಡಲಿಕ್ಕಿಲ್ಲ, ಗ್ರೇವಿ ಥರ ದಪ್ಪ ದಪ್ಪ ಗಸಿ ಗಸಿ ಇರಬೇಕು ಮೀನಿಗೆ ಅಂಟಿ, ಆ ರೀತಿ ಗಸಿ ಮಾಡಬೇಕು ಇದನ್ನು. ನಾನಿಲ್ಲಿ ಹಾಕಿದ್ದು ಸ್ವಲ್ಪ ನೀರು ಜಾಸ್ತಿ ಆಯಿತು, ಇಷ್ಟು ನೀರು ಹಾಕಬಾರ್ದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇದನ್ನು ಒಳ್ಳೆ ಕುದಿ ಬರಲಿಕ್ಕೆ ಬಿಡಬೇಕು. ಕುದಿ ಬಂದ ನಂತರ ಈ ಬಂಗುಡೆ ಮೀನನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಕೊಟ್ಟು ಒಂದು ಸಣ್ಣ ಕುದಿ ಬಂದರೆ ಸಾಕು.
ತಿರುಗಿಸಬೇಕು. ಮಣ್ಣಿನ ಪಾತ್ರೆಯನ್ನು ಯಾವಾಗಲೂ ಮೀನು ಹಾಕಿ ತಿರುಗಿಸಬೇಕು. ನಾನಿಲ್ಲಿ ಅಲ್ಲೇ ಸ್ವಲ್ಪ ಮಿಕ್ಸ್ ಮಾಡಿ ನೋಡಿ ಸಣ್ಣ ಕುದಿ ಬರಲಿಕ್ಕೆ ಬಿಟ್ಟಿದ್ದೇನೆ. ಇಷ್ಟೇ ಬಂಗುಡೆ ಪನ್ನಪುಕರಿ ಅಂದರೆ ಇಷ್ಟೇ, ಜಾಸ್ತಿ ಮಸಾಲೆ ಹಾಕಲಿಕ್ಕಿಲ್ಲ. ಆದರೆ ಟೇಸ್ಟ್ ವೈಸ್ ನಾವು ಎಲ್ಲ ಪದಾರ್ಥ ಮಾಡೋದಕ್ಕಿಂತಲೂ ಇದು ಸೂಪರಾಗಿರ್ತದೆ. ಇಲ್ಲಿಗೆ ಬಂಗುಡೆ ಪನ್ನಪುಕರಿ ರೆಡಿ ಆಯಿತು. ಈಗ ಕುಚ್ಚಲಕ್ಕಿ ಅನ್ನ ಜೊತೆಗೆ ಇದನ್ನು ಸರ್ವ್ ಮಾಡಬೇಕು. ಇದನ್ನು ಈಗ ತಿನ್ನುವುದಕ್ಕಿಂತಲೂ ಉಂಟಲ್ಲ ಉಪ್ಪು ಎಳ್ಕೊಳ್ಬೇಕು. ಮರುದಿವಸ ಅಥವಾ ಸ್ವಲ್ಪ ಮಧ್ಯಾಹ್ನ ಮಾಡಿದರೆ ರಾತ್ರಿ ಎಲ್ಲ ತಿನ್ನಲಿಕ್ಕೆ ಉಂಟಲ್ಲ ತುಂಬ ಸೂಪರಾಗಿರ್ತದೆ. ನೋಡಿ ಸ್ವಲ್ಪ ಹೊತ್ತಾಗಿ ಆದಮೇಲೆ ಉಂಟಲ್ಲ ಈ ಎಣ್ಣೆಲ್ಲ ಹೀಗೆ ಮೇಲೆ ನಿಂತಿರ್ತದೆ, ಸೂಪರ್ ಆಗ್ತದೆ. ಇದರಲ್ಲಿ ಟೇಸ್ಟ್ ಕೊಡುವುದೇ.